ವೀಕ್ಷಕರೇ, ಖ್ಯಾತ ಟಿಕ್ಟಾಕ್ ಸ್ಟಾರ್ಗಳಾಗಿರುವ ಕಾರ್ಮೆನ್ ಮತ್ತು ಲುಪಿಟಾ ಅನ್ನುವ ಅಂಟಿಕೊಂಡೇ ಹುಟ್ಟಿರುವ ಈ ಒಂದು ಅಬಲಿ ಜವಳಿ ಹುಡುಗಿಯರು ಡೇನಿಯಲ್ ಅನ್ನುವ ವ್ಯಕ್ತಿಯನ್ನ ಮದುವೆಯಾಗಿದ್ದು, ಇದು ಇಂಟರ್ನೆಟ್ ನಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಿದ್ದು, ಕಾರ್ಮೆನ್ ಮತ್ತು ಲುಪಿಟಾ ಡೇನಿಯಲ್ ಅನ್ನ ಮದುವೆ ಆಗಿದ್ರು ಕೂಡ ಇದರಲ್ಲಿ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಇಬ್ಬರಲ್ಲಿ ಒಬ್ಬಳು ಮಾತ್ರ ಡೇನಿಯಲ್ ಅನ್ನ ಮದುವೆ ಆಗಿದ್ದು, ಮತ್ತೊಬ್ಬಳು ನಾನು ಡೇನಿಯಲ್ ಅನ್ನ ಮದುವೆ ಆಗಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಮದುವೆ ರಿಜಿಸ್ಟರ್ ಅನ್ನ ಕೂಡ ಈ ಅವಳಿ ಜವಳಿಯಲ್ಲಿ ಕಾರ್ಮೆನ್ ಅನ್ನುವವಳು ಮಾತ್ರ ಡೇನಿಯಲ್ ಜೊತೆ ರಿಜಿಸ್ಟರ್ ಮಾಡಿಕೊಂಡಿದ್ದು, ಮತ್ತೊಬ್ಬಳು ಲುಪಿಟಾ ಡೇನಿಯಲ್ ನನ್ನ ಭಾವ, ನಾನು ಮತ್ತು ಅವರು ಮದುವೆ ಆಗಿಲ್ಲ ಅಂತ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲ, ಖಾಸಗಿ ಮಾಧ್ಯಮವೊಂದು ನೀವು ಇಬ್ಬರು ಸಹ ಡೇನಿಯಲ್ ಅನ್ನ ಮದುವೆ ಆಗಿಲ್ಲ ಅಂದ್ರೆ ಒಬ್ಬರು ಮಾತ್ರ ಯಾವ ರೀತಿ ಲೈಂಗಿಕ ಸಂಪರ್ಕವನ್ನು ಹೊಂದುತ್ತೀರಾ ಅಂತ ಖಾಸಗಿ ಪ್ರಶ್ನೆಯನ್ನ ಮಾಡಿದ್ದು, ಇದಕ್ಕೆ ನೇರವಾಗಿ ಉತ್ತರಿಸಿದ ಲುಪಿಟಾ ಮತ್ತು ಕಾರ್ಮೆನ್ ಏನಂತ ಹೇಳಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರಿಗೆಲ್ಲ ಇಂತಹ ಶಾಕಿಂಗ್ ಮತ್ತು ಅಚ್ಚರಿಯ ವಿಡಿಯೋಗಳು ಬೇಕು, ಈ ಚಾನೆಲ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, 25 ವರ್ಷದ ಲುಪಿಟಾ ಮತ್ತು ಕಾರ್ಮೆನ್ ಹುಟ್ಟುವಾಗ ತುಂಬಾನೇ ಬಡತನದ ಮನೆಯಲ್ಲಿ ಹುಟ್ಟಿದ್ದು, ಮೆಕ್ಸಿಕೋದಲ್ಲಿ ಒಂದು ಹೊತ್ತು ತಿನ್ನಲು ಕೂಡ ಗತಿ ಇಲ್ಲದ ಕುಟುಂಬದಲ್ಲಿ ಇವರಿಬ್ಬರ ಜನನವಾಗಿದ್ದು, ಹುಟ್ಟುವಾಗ್ಲೇ ಒಬ್ಬರಿಗೊಬ್ಬರು ಅಂಟಿಕೊಂಡು ತುಂಬಾನೇ ವಿಶೇಷವಾಗಿ ಕಾಣ್ತಿದ್ದ ಇವರಿಬ್ಬರನ್ನ ಮೆಕ್ಸಿಕೋ ಜನರು ತುಂಬಾನೇ ಕೀಳಾಗಿ ನೋಡೋದಕ್ಕೆ ಶುರು ಮಾಡಿದ್ರಂತೆ. ಇದಕ್ಕೋಸ್ಕರ ಕಾರ್ಮೆನ್ ಮತ್ತು ಲುಪಿಟಾ ತಂದೆ ತಾಯಿ ಇವರಿಬ್ಬರನ್ನ ಅಮೆರಿಕಕ್ಕೆ ಕರೆತಂದಿದ್ದು, ಅಮೆರಿಕ ದೇಶದಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡಿ ಲುಪಿಟಾ ಮತ್ತು ಕಾರ್ಮೆನ್ ತಂದೆ ತಾಯಿ ಇವರಿಬ್ಬರನ್ನ ಸಾಕ್ತಿದ್ರು. ಆದ್ರೆ ಸಮಯ ಹೋದಂತೆ ಇವರಿಬ್ಬರು ಕೂಡ ನೋಡೋದಕ್ಕೆ ತುಂಬಾನೇ ವಿಚಿತ್ರವಾಗಿ ಕಾಣುತ್ತಿದ್ದ ಕಾರಣ ಇವರಿಬ್ಬರು ಸಹ ಟಿಕ್ ಟಾಕ್ ನಲ್ಲಿ ವಿಡಿಯೋಗಳನ್ನ ಮಾಡಿ ರಾತ್ರೋರಾತ್ರಿ ಟಿಕ್ ಟಾಕ್ ಸ್ಟಾರ್ಗಳಾಗಿದ್ದ ಇವರಿಬ್ಬರಲ್ಲಿ ಕಾರ್ಮೆನ್ ಅನ್ನುವ ಹುಡುಗಿ ಡೇನಿಯಲ್ ಅನ್ನುವ ವ್ಯಕ್ತಿಯನ್ನ ಮದುವೆಯಾಗಿದ್ದು, ಇಬ್ಬರು ಟ್ವಿನ್ಸ್ ಗಳಲ್ಲಿ ಒಬ್ಬರು ಮಾತ್ರ ಡೇನಿಯಲ್ ಅನ್ನ ಮದುವೆಯಾಗಿರುವ ಕಾರಣ ನೀವು ಯಾವ ರೀತಿ ಲೈಂಗಿಕ ಸಂಪರ್ಕವನ್ನು ಹೊಂದುತ್ತೀರಾ ಅಂತ ಖಾಸಗಿ ಮಾಧ್ಯಮವೊಂದು ಪ್ರಶ್ನೆ ಮಾಡಿದ್ದು, ಇದಕ್ಕೆ ಉತ್ತರಿಸಿದ ಕಾರ್ಮೆನ್, ನಾವಿಬ್ಬರು ಸಹ ಹುಟ್ಟುವಾಗ ಅಂಟಿಕೊಂಡೇ ಹುಟ್ಟಿದ್ದು, ನಮಗಿಬ್ಬರಿಗೂ ಕೂಡ ಲೈಂಗಿಕ ಸಂಪರ್ಕವನ್ನು ಹೊಂದಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನಮಗಿಬ್ಬರಿಗೂ ಸಹ ಮಕ್ಕಳು ಕೂಡ ಆಗಲ್ಲ ಅಂತ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಕೂಡ ಬಂದಿದೆ. ಈ ವಿಷಯ ಡೇನಿಯಲ್ಗೂ ಸಹ ಗೊತ್ತು. ನಾವಿಬ್ಬರು ಒಬ್ಬರಿಗೊಬ್ಬರು ತುಂಬಾನೇ ಪ್ರೀತಿ ಮಾಡ್ತಿದ್ದು, ಲೈಂಗಿಕ ಸಂಪರ್ಕಕ್ಕೂ ನಮ್ಮ ಪ್ರೀತಿಗೂ ಸಂಬಂಧ ಇಲ್ಲ ಅಂತ ಕಾರ್ಮೆನ್ ಉತ್ತರಿಸಿದ್ದು, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.